ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕಡಲ ತೀರದ ಭಾರ್ಗವ ಎಂದೇ ಹೆಸರನ್ನು ಪಡೆದಂತಹ ಡಾಕ್ಟರ್ ಶಿವರಾಮ ಕಾರಂತರ ಥೀಮ್ ಪಾರ್ಕ್ ಅಂಥೇಳಿ. ಇದು ಉಡುಪಿ ಮತ್ತು ಕುಂದಾಪುರ ಮಧ್ಯಭಾಗದಲ್ಲಿ ಬರುತ್ತೆ. ಈ ಎರಡು ಸ್ಥಳಗಳಿಗೆ ನೀವು ಭೇಟಿ ಕೊಟ್ಟರೆ ಈ ಕಾರಂತರ ಥೀಮ್ ಪಾರ್ಕನ್ನು ನೋಡುವುದನ್ನು ಖಂಡಿತ ಮರಿಬೇಡಿ. ಭಾಳ ಚೆನ್ನಾಗಿದೆ ನೋಡಿ, ಇಲ್ಲಿನ ಪರಿಸರ ಹೇಗಿದೆ ಅಂಥೇಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಡೆದಾಡುವ ವಿಶ್ವವಿದ್ಯಾಲಯ ಎಂದೇ ಖ್ಯಾತಿ ಗಳಿಸಿದಂತಹ ಡಾಕ್ಟರ್ ಕೋಟ ಶಿವರಾಮ ಕಾರಂತರ ಹುಟ್ಟೂರಿನಲ್ಲಿ ಈ ಥೀಮ್ ಪಾರ್ಕನ್ನು ಅವರ ನೆನಪಿಗಾಗಿ ಸ್ಥಾಪಿಸಲಾಗಿದೆ. ಅನೇಕ ಕಾರ್ಯಚಟುವಟಿಕೆಗಳನ್ನು ಇಲ್ಲಿ ನಿರಂತರವಾಗಿ ನಡೆಸಲಾಗುತ್ತೆ. ಯಕ್ಷಗಾನ, ನೃತ್ಯ, ನಾಟಕ ಮುಂತಾದ ತರಬೇತಿಗಳು ಇಲ್ಲಿ ನಡೆಯುತ್ತೆ. ಕೆಲವೊಂದು ತರಬೇತಿಗಳು ಉಚಿತವಾಗಿಯೂ ಸಹ ನಡೆಸ್ಕೊಡಲಾಗುತ್ತೆ ಮಕ್ಕಳಿಗೋಸ್ಕರ. ಪುಟ್ಟದೊಂದು ಥಿಯೇಟರ್ ಇದೆ, ಗ್ರಂಥಾಲಯ ಇದೆ. ಅವರ ನೆನಪಿನ ಅನೇಕ ಚಿತ್ರಗಳು ಸಹ ಇಲ್ಲಿವೆ. ಕಾರಂತರ ಹುಟ್ಟುಹಬ್ಬದ ನೆನಪಾಗಿ ಸುಮಾರು 10 ದಿನಗಳ ಕಾಲ ವಿಜೃಂಭಣೆಯಿಂದ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಸಾಹಿತ್ಯದ ದಿಗ್ಗಜರುಗಳನ್ನು ಕರೆಸಿ ಸನ್ಮಾನವನ್ನು ಸಹ ಮಾಡಲಾಗುತ್ತೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಕಾರಂತರ ಮೂಕಜ್ಜಿಯ ಕನಸುಗಳು ಎಂಬ ಕೃತಿಯನ್ನು ಸಹ ಇಲ್ಲಿ ಪುಸ್ತಕ ಹೇಗಿದೆಯೋ ಅದೇ ರೀತಿಯಲ್ಲಿ ಇಲ್ಲಿ ಒಂದು ಮಾದರಿಯನ್ನು ಮಾಡಿ ಇಟ್ಟಿದ್ದಾರೆ. ಪುಸ್ತಕದ ಮಾದರಿ ಬಹಳ ಚೆನ್ನಾಗಿದೆ. 90ರ ಇಳಿ ವಯಸ್ಸಿನಲ್ಲಿಯೂ ಸಹ ಯಕ್ಷಗಾನದ ಹೆಜ್ಜೆಗಳನ್ನು ಹಾಕ್ತಾಯಿದ್ರು ಕಾರಂತರು. ಅವರ ಈ ಭಾವಚಿತ್ರದಲ್ಲಿ ನೋಡಬಹುದು. ಇದು ಚೋಮನ ದುಡಿಯ ನೆನಪಿನ ಒಂದು ಚಿತ್ರ.
ಅವರ ಬಹು ಜನಪ್ರಿಯ ಕಾದಂಬರಿ ಚೋಮನದುಡಿ ಚಲನಚಿತ್ರವಾಗಿ ಮಾರ್ಪಾಟಾಗಿದೆ. ಅಲ್ಲಿಯ ಚೋಮನ ಪಾತ್ರವನ್ನು ಇದೇ ಪಾರ್ಕ್ನಲ್ಲಿ ಪುತ್ಥಳಿಯನ್ನಾಗಿ ಮಾಡಿಟ್ಟಿದ್ದಾರೆ. ಅದು ಬಹಳ ಸುಂದರವಾಗಿದೆ. ಇಲ್ಲಿರುವ ಎಲ್ಲ ಚಿತ್ರಗಳು, ಪಾರ್ಕ್ನಲ್ಲಿರುವ ಪುತ್ಥಳಿಗಳು ಎಲ್ಲವೂ ಸಹ ಅವರ ಕಾವ್ಯಗಳನ್ನು, ನಾಟಕಗಳನ್ನು, ಕಾದಂಬರಿಗಳನ್ನು ನೆನಪಿಸುವಂತೆ ಇವೆ.
ಶಿವರಾಮ್ ಕಾರಂತರ ಹುಟ್ಟೂರು ಪ್ರಶಸ್ತಿ ಅಂತ ಪ್ರತಿ ವರ್ಷವೂ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಅಷ್ಟು ವರ್ಷಗಳ ಇದು ಫೋಟೋ.
ಕಾರಂತರ ಕುಟುಂಬದ ಸದಸ್ಯರ ಕೆಲವು ಫೋಟೋಗಳನ್ನು ಸಹ ನಾವಿಲ್ಲಿ ಕಾಣಬಹುದು. ಅವರು ರಚಿಸಿರುವಂತಹ ಎಲ್ಲ ಸಾಹಿತ್ಯ ಕೃತಿಗಳನ್ನು ಸಹ ಬೃಹತ್ತಾದ ಫಲಕದಲ್ಲಿ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಪುಟ್ಟದೊಂದು ಗ್ರಂಥಾಲಯವನ್ನು ಸಹ ನೋಡಬಹುದು.
ನಾವು ನಮ್ಮ ಭಾಷೆಗೆ ಜಾನಪೀಠ.